Hey guys, welcome back to new vlog. ಈಗ ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ಎಂಡಿಂಗ್ ಟೈಮಲ್ಲಿ ನೋಡಿದ್ರಿ, ಇಲ್ಲೇ PGಲೇ ಉಳ್ಕೊಂಡಿದ್ದೆ. ಅದೇ ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಬಟ್ ಈಗ ಎಲ್ಲರೂ ಈಗ ಹೊರಟಿದ್ವಿ. ಈಗ ಹೊರಡ್ತಿರೋದು ಬರೀ ಮೂರೇ ಜನ, ನಾನು, ರಾಘು ಮತ್ತು ನಮ್ಮ ದಯಾನಂದು. ಆ್ಯಕ್ಚುಲಿ ನನಗೆ ಹೋಗ್ಬಾರ್ದು ಅಂತಲೇ ಇದ್ದೆ, ಅಂದರೆ ಹೋಗ್ಬೇಕು ಅಂತಲೇ ರೆಡಿ ಆಗಿದ್ದು. ಬಟ್ ಇವತ್ತು ಈಗ ಪ್ರೆಸೆಂಟ್ ಇವಾಗಲೂ ಅಷ್ಟೇ ಕಾಲು ಏನು ನೋವುತೈತೆ ಅಂದರೆ ಮಾತ್ರ ಬರಲ್ಲ ಅಂತ ಆ್ಯಕ್ಚುಲಿ ಮಲಗಿದ್ದೆ. ಬಟ್ ನಮ್ಮ ದಯಾನಂದ್ ಮುಖ ನಂಗೆ ನೋಡೋಕ್ಕಾಗಲಿಲ್ಲ. ಬಟ್ ದಯಾನಂದೇ ಸ್ವಲ್ಪ ಬೇಜಾರು ಮಾಡ್ಕೊಂಡ, ಅಂದರೆ ಬರ್ತೀನಿ ಅಂತ ಹೇಳ್ಬಿಟ್ಟು ಈ ಥರ ಕೈ ಕೊಟ್ಟರೆ ಯಾರಿಗೇ ಆಗಲಿ ಬೇಜಾರಾಗುತ್ತೆ. ಬಟ್ ಏನು ಮಾಡೋದು, ನನಗೂ ಸ್ವಲ್ಪ ಕಾಲು ನೋವು ಐತೆ, ಕ್ಲೀನಾಗಿ ಕಾಲು ಹಿಂಗೆ ಎತ್ತಕ್ಕೆ ಆಯ್ತಿಲ್ಲ. ಬಟ್ ಇವ್ನಿಗೊಬ್ನಿಗೋಸ್ಕರ ಅಷ್ಟೇ. ತಿರುಗೋ ಸ್ಮೈಲರ್ ಕೊಡೆ, ಇದಕ್ಕಾದ್ರು ನಿಂಗೋಸ್ಕರ ಬರ್ತಿದ್ದೀನಿ ಬಿಡಿ. ಆಮೇಲೆ ಬುಲ್ಡೆ ಮಾಡ್ಸೋಣ ಕೊಡ್ತೇನೆ. ಆಯ್ತು, ಬಾಯ್ ಬಾಯ್ ಗೈಸ್. ಇವಾಗ ಆ್ಯಕ್ಚುಲಿ ನೈಟ್ ಪ್ಯಾಂಟಲ್ಲೇ ಹೊರಡ್ತಿದ್ದೀನಿ ಗುರು. Best night pant first time night ಟೈಮಾ. ಆದರೆ ನಮ್ಮ ದಯಾನಂದು ಮತ್ತು ರಾಘು ಜೀನ್ಸ್ ಹಾಕೊಂಡವ್ರೆ. ಏನು ಮಾಡೋಕ್ಕೆ ಜೀನ್ಸು ಫುಲ್ಲು ಅನ್ಕಂಫರ್ಟೇಬಲ್ಲು. ನಿಲ್ಸ ಗಾಡಿ, ಆ ಟಿಕೆಟ್ ಹುಷಾರು.
ಎಷ್ಟೊಂದು ಆನಕ್ಕೆ ಎಷ್ಟು ಒಂದು ಟಿಕೆಟ್ ಎಷ್ಟು ಅಂತ?
ಗೈಸ್, ಟಿಕೆಟ್ ಎಲ್ಲ ತಗೊಂಡಾಯ್ತು. ಸೊ ಟ್ರೈನ್ ಬರೋದು ಎಷ್ಟು 2 ಗಂಟೆಗಂತೆ. ಇವಾಗ ಏನು ಒಂದು 10 ನಿಮಿಷ ಐತೆ 2 ಗಂಟೆಗೆ. ಟ್ರೈನ್ ಬಂದಾದ್ಮೇಲೆ ಡೈರೆಕ್ಟ್ ಹತ್ಕೊಂಡು ಹೊರಡೋಣ ಧರ್ಮಸ್ಥಳ ಕಡೆಗೆ. ಆ್ಯಕ್ಚುಲಿ ಮುಂಚೆ ಪ್ಲ್ಯಾನ್ ಇದ್ದಿದ್ದು ಒಂದು 3:30 ಟ್ರೈನ್ ಏನೋ ಇತ್ತು, ಅದಕ್ಕೆ ಹೋಗೋಣ ಅಂತ. ಬಟ್ ಆದರೆ ನಮ್ಮ ದಯಾನಂದೇ ಹೇಳಿದ್ದು ಬೇಗ ಹೋಗಿ ಬೇಗ ಬರೋಣ ಅಂತ. ಸೊ ಅದಕ್ಕೆ ಈಗ 2 ಗಂಟೆ ಟ್ರೈನಿಗೆ ಈಗ ಹೊರಟಿದ್ದೀವಿ. ಇನ್ನೇನು ಆನ್ the ವೇಯಲ್ಲಿ ಐತೆ ಟ್ರೈನು. ನಮ್ಮ ರಾಘು ಬೆಳಗ್ಗೆ ಏನೂ ಮಾತಾಡಲ್ವಂತೆ, ಯಾಕೆ ಅಂತ ಕೇಳಿದೆ. ಕೇಳಿದ್ರೆ ತಲೆನೋವುತ್ತೆ ನನಗೆ ಬೆಳಗ್ಗೆ ಮಾತಾಡಿದ್ರೆ ಅಂದ. ಗಾಯ್ಸ್, ಚಿಕ್ಕ ಬುಕ್ಕು ಬಂತು ಗಾಯ್ಸ್. ಓ ಏನೋ ಮಾರ್ರೆ, ಇಷ್ಟು ರಶ್ ಐತೆ. ಹಾ ಲೋ, ಇಷ್ಟೊಂದು ರಶ್ಶು. ಟ್ರೈನ್ ಏನೋ ಬಂತು ಅಂತ ಹೋಗಿ ಹತ್ಕೋತೀವಿ. ಎಲ್ಲ ಬೋಗಿಲು ಫುಲ್ಲು ಜನ ತುಂಬ್ಕೊಂಡಿರ್ತಾರೆ. ಯಾವುದೋ ಒಂದು ಬೋಗಿಲಿ ಅಲ್ಪ ಸ್ವಲ್ಪ ಆದರೂ ಖಾಲಿ ಇರುತ್ತೆ ಅಂದ್ಕೊಂಡು ಹೋಗಿ ಹತ್ತುತ್ತೀವಿ. ನೋಡಿದ್ರೆ ಎಲ್ಲೂ ಖಾಲಿ ಇರಲ್ಲ. ನನಗೂ ಅಷ್ಟೇ, ಎಲ್ಲೋ ಒಂದು ಅಲ್ಪ ಸ್ವಲ್ಪದಲ್ಲಿ ಸಣ್ಣದಾಗೊಂದು ಜಾಗ ಸಿಕ್ತು ಅಂತ ನಾನು ಇಲ್ಲಿ ಬಂದು ಕುತ್ಕೊಂಡೆ. ಬಟ್ ಆದರೂ ಇಲ್ಲಿ ಫುಲ್ಲು ಅನ್ಕಂಫರ್ಟೇಬಲ್ ಗುರು, ಇಲ್ಲಿ ಕಾಲಿಡೋಕ್ಕಾಗ್ತಿಲ್ಲ. ಇಲ್ಲಿ ನಡೆಯೋ ಜಾಗದಲ್ಲೆಲ್ಲ ಎಲ್ಲರೂ ಪ್ಯಾಸೆಂಜರ್ಸ್ ಆಲ್ಮೋಸ್ಟ್ ಮಲ್ಗವ್ರೆ. ನಂಗಂತೂ ಸಾಕಾಗೋಯ್ತು. ಈ ಕಡೆ ಕಾಲೆತ್ತಕ್ಕೂ ಆಗ್ತಿಲ್ಲ, ಈ ಕಡೆ ಕಾಲು ಬಿಡೋಕ್ಕೂ ಆಗ್ತಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಹಿಂಸೆ ಆಯಿತು ಆ್ಯಕ್ಚುಲಿ ಇಲ್ಲಿಂದ ಹೊರಡ್ತಾನೆ.
ಸೊ ಇರೋದು ಬರೀ ಎರಡೇ ಬಸ್ ಅಂದ್ಕೊಂಡ್ಲಾ.
ಅಂತೂ ನಾವು ಟ್ರೈನ್ ಜರ್ನಿ ಎಲ್ಲ ಮುಗಿಸ್ಕೊಂಡು ನಾವು ಬಂದ್ವಿ ಕುಕ್ಕೆಗೆ. ಇಲ್ಲಿಂದ ಡೈರೆಕ್ಟ್ ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಬಸ್ ಹುಡ್ಕಿದ್ವಿ. ಆದರೆ ಬಸ್ಸು ಎಲ್ಲೂ ಸಿಗಲಿಲ್ಲ. ಸಿಕ್ತು, ಆದರೆ ತುಂಬಾ ರಶ್ ಇತ್ತು. ಸೊ ಅದಕ್ಕೆ ಇಲ್ಲೇ ನಾವು ಎಲ್ಲರೂ ಒಟ್ಟಿಗೆ ಜೀಪ್ ಮಾಡ್ಕೊಂಡು ಹೋದ್ವಿ. ಕರೆಕ್ಟಾಗಿ 6 ಗಂಟೆ ಹಂಗೆ ಇಲ್ಲಿಗೆ ತಲುಪಿದ್ವಿ. ಇಲ್ಲಿಂದ ಡೈರೆಕ್ಟು ರೂಮ್ ಮಾಡ್ಕೊಳ್ಳೋಣ ಅಂತ ಹೋದ್ವಿ.
ಗೈಸ್, ರೂಮ್ ಬುಕ್ ಮಾಡಿದ್ವಿ. ಅಲ್ಲೇ ಇದ್ದಾನೆ ನಮ್ಮ ದಯಾನಂದ, ಅವನೇನೋ ಮುಡಿ ಕೊಟ್ಬಿಟ್ಟು ಬರ್ತಾನಂತೆ. ಸೊ ಅವ್ನು ಬಂದಾದ್ಮೇಲೆ ನಾವು ಸ್ವಲ್ಪ ರೆಡಿ ಎಲ್ಲ ಆಗಿ, ಅಂದರೆ ಸ್ನಾನ ಎಲ್ಲ ಮಾಡ್ಕೊಂಡು ದರ್ಶನ ಮಾಡೋಕ್ಕೆ ಹೋಗೋಣ. ಸೊ ಇವಾಗ ಟೈಮ್ ಕರೆಕ್ಟಾಗಿ 8 ಗಂಟೆ ಆಗೈತೆ. ಇವಾಗ ತಾನೇ ನಾನು ಬ್ಲಾಗ್ ಎಲ್ಲ ಅಪ್ಲೋಡ್ ಎಲ್ಲ ಮಾಡಿದ್ದೀನಿ ಗೈಸ್. ಗೈಸ್, ಇಲ್ಲಿ ಸೇಮು ಸೆಕೆ ಗುರು, ಸಖತ್ ಸೆಕೆ. ಆ್ಯಕ್ಚುಲಿ ಇಲ್ಲೂ ಏನೋ ಅಂತ ಮಳೆ ಏನೋ ಆಗಿಲ್ಲ ಒಟ್ಟಿನಲ್ಲಿ. ಸೇಮ್ ಸೆಕೆ ಇದೆ, ಬಟ್ ಸ್ವಲ್ಪ ಕಡಿಮೆ ಆಗೈತೆ ಅಲ್ವಾ? ನಿಂಗೆ ಹಂಗೆ ಅನ್ಸುತ್ತಾ?
ಕಮ್ಮಿ ಆಗಿದೆ.
ಕಡಿಮೆ ಆಗಿದೆ ಅಲ್ಲ? ಚಲೋ ಗೈಸ್, ಆಮೇಲೆ ಹಂಗೆ ಸಿಗ್ತೀನಿ. ತಿಂಡಿನೂ ಮಾಡಿಲ್ಲ, ಅಜ್ಜಿ ಬ್ರಷ್ ತರೋದು ಮರ್ತೆ ಇವತ್ತು. ಗೈಸ್, ಅಲ್ಲಿ ನಮ್ಮ ದಯ ಬುರುಡೆ ಬುರುಡೆ ದಯ ಒಂದ್ಸಲ ಅಷ್ಟೇ ಪದೇ. ಗೈಸ್, ಈಗ ಎಲ್ಲರೂ ಈಗ ಸ್ನಾನ ಎಲ್ಲ ಆಯಿತು, ಅಂದರೆ ಸ್ನಾನ ಎಲ್ಲ ಮಾಡ್ಕೊಂಡ್ವಿ. ಈಗ ತಿಂಡಿಗೆ ಹೋಗೋಣ ಅಂತ. ಈಗ ನಾವು ಇಲ್ಲೇ ಹೋಗೋಣ, ಅಯೋಧ್ಯ. ಇಲ್ಲಿಗೆ ಹೋಗಿ ತಿಂಡಿ ಮಾಡ್ಕೊಂಡು ಡೈರೆಕ್ಟು ದರ್ಶನ ಮಾಡೋಕೆ ಹೋಗೋಣ. ಟೈಮ್ ಬಂದು ಈಗ 10 ಗಂಟೆ ಆಗೈತೆ. 11 ಗಂಟೆಗೇನೋ ದರ್ಶನ ಏನೋ ಕ್ಲೋಸ್ ಅಂತ ನಮ್ಮ ದಯಾನಂದ್ ಅವ್ರು ಹೇಳ್ತಿದ್ರು. ಹೌದು ದಯಾ?
ಗೊತ್ತಿಲ್ಲ ಅನ್ಸುತ್ತೆ.
ಗೈಸ್, ಆ್ಯಕ್ಚುಲಿ ಧರ್ಮಸ್ಥಳ ಅಷ್ಟು ರಶ್ ಇರಲ್ಲ ಅನ್ಕೊಂಡಿದ್ವಿ, ಯಾಕಂದರೆ ನಿನ್ನೆ ಬೇರೆ ಗೌರ್ಮೆಂಟ್ ಹಾಲಿಡೇ ಬೇರೆ ಇತ್ತಲ್ಲ. ಬಟ್ ಇವತ್ತು ಸೀರಿಯಸ್ಲಿ ಹೇಳ್ಬೇಕಂದ್ರೆ ಇನ್ನೇನು ಫಸ್ಟ್ ಟೈಮ್ ವೀಕೆಂಡ್ ಬೇರೆ ರಶ್ ಇದೆ. ಆ್ಯಕ್ಚುಲಿ ಸುಮಾರು ಜನ ಇಲ್ಲಿ ನೋಡಿ, ಇಲ್ಲಿ ಕ್ಯೂ ಕ್ಯೂ ತುಂಬಾನೇ ಇದೆ. ಬಿಸಿಲಿಗೆ ಕಾಲೆಲ್ಲ ಸುಡ್ತೈತೆ, ಸಖತ್ ಸೆಕೆ ಮಾತ್ರ. ಕ್ಯೂ ಎಲ್ಲಿಂದ ನೋಡಿ. ಗೈಸ್, ಸ್ಪೆಷಲ್ ಎಂಟ್ರಿ ಅಂತ ಬಂದ್ವಿ. ಕ್ಯೂ ಮಾತ್ರ ಸಖತ್ ದೂರದಿಂದ ಐತೆ ಗುರು. ಸಖತ್ ಅಂದ್ರೆ ಸಖತ್ ರಶ್ ಐತೆ ಕ್ಯೂ ಹೇಳ್ಬೇಕು ಅಂದ್ರೆ. ಸೊ ಅದಕ್ಕೆ ನಾವು ಸ್ಪೆಷಲ್ ಎಂಟ್ರಿ ಅಂತ ತಗೊಂಡ್ವಿ, ಏನು ಪ್ರಯೋಜನ ಇಲ್ಲ. ನೋಡಿ ಇಲ್ಲಿ ಹಂಗೆ ಐತೆ ಕ್ಯೂ.
ನಾನು ಈಚೆಯಿಂದನೇ ಕೈ ಮುಖತೀನಿ.
ಪಾಪ ನಮ್ ರಾಗ್ ಹೊತ್ಲಾಗಿ ನೀವು ಹೋಗಿ ಕೈ ಮುಖ ಬನ್ನಿ, ನಾನು ಆರಾಮಾಗಿ ಅಲ್ಲೇ ರೂಮಲ್ಲಾದ್ರೂ ಇರ್ತೀನಿ. ಹೆಂಗೋ PGಲಿದ್ರೆ ಆಗೋದು, ದಯನ್ ಮಾತು ಕೇಳ್ಕೊಂಡು ನಾನು ಬಂದೆ ಅಂತವನೆ ನಿಜ. ಗೈಸ್, ಇದು ಕ್ಯೂ ಏನು ನೋಡ್ತಿದ್ದೀರಾ, ಇದು ಈಗ ನಾವು ಹೋಗ್ತಿದೀವಲ್ಲ ಈ ಕ್ಯೂ ನಾನು ಫಸ್ಟ್ ಟೈಮು, ನನ್ನ ಲೈಫಲ್ಲಿ ಫಸ್ಟ್ ಟೈಮು ಅಂದರೆ ಈ ಜಾಗದಿಂದ ಎಂಟ್ರಿ ಕೊಡ್ತಿರೋದು. ಯಾವತ್ತೂ ಈ ಜಾಗದಿಂದ ಎಂಟ್ರಿನೇ ಕೊಡ್ತಿರ್ಲಿಲ್ಲ. ಅಲ್ಲೇ ಮುಂದೆ ಅಲ್ಲೇ ಫ್ರಂಟಲ್ಲೇ ಎಂಟ್ರಿ ಕೊಡ್ತಿದ್ನಾ, ಬಟ್ ಈ ಸಲ ಫುಲ್ಲು ಹಿಂದ್ಗಡೆ ಮಾಡೋರೆ. ನೋಡಿ, ಇದು ನಾರ್ಮಲ್ ಅಲ್ಲ, ಇದು ಸ್ಪೆಷಲ್ ಎಂಟ್ರಿ, ಇದು ನಾರ್ಮಲ್.
ನೋಡಲ್ಲಿ, ನಾರ್ಮಲ್ ಅವ್ರಿಗೆ ಫ್ಯಾನ್ ಕೊಟ್ಟವ್ರೆ, ಸ್ಪೆಷಲ್ ಎಂಟ್ರಿಗೆ ಫ್ಯಾನ್ ಇಲ್ಲ. ಮಾಡ್ಲಾ ಮಾಡ್ಲಾ ಮಾಡ್ಲಾ? ಗೈಸ್, ರಾಗು ಇದು ಜ್ಯೂಸ್ ನೋಡಿ ಕೈ ಮುಗಿತವನೆ ಗೊತ್ತಾ? ಅಯ್ಯೋ ಅಯ್ಯೋ. ಇಲ್ಲಿ ನೀರ್ ಕುಡಿಯೋಕೆ ಎಲ್ಲ ವ್ಯವಸ್ಥೆ ಇದೆ, ಆದ್ರೆ ಲೋಟನೇ ಇಟ್ಟಿಲ್ಲ ನೋಡಿ. ನಿಜ ಗುರು, ನಮ್ ಜನವ್ರಿಗೆ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗಲ್ಲ. ನೋಡಿ ಇಲ್ಲಿ ಪ್ಲಾಸ್ಟಿಕ್ ಬಾಟ್ಲು ಇಲ್ಲಿ ಹೆಂಗ್ ತಗೊಂಡ್ ಬಂದ್ ಇಟ್ಟವ್ರು ಇಲ್ಲಿ ಮರದ ಮೇಲೆ. ಇಲ್ಲಿ ಕ್ಯೂ ಅಲ್ಲಿ ನಿಂತ್ರೆ ನೀರ್ ಕುಡಿಯಂಗೈತೆ. ನೀರ್ ಕುಡ್ದ್ಬಿಟ್ಟು ಬಾಟ್ಲಿನ ಅವರೇ ಇಟ್ಕೋಬೇಕು. ಅದನ್ ಬಿಟ್ಟು ನೋಡಿ ಇಲ್ಲಿ ಮರಕ್ಕೆ ಹೆಂಗ್ ತಗೊಂಡ್ ಬಂದ್ ಹಾಕೋರೆ. ಏಯ್, ಯಾವ ಸೀಮೆ ಜನರಪ್ಪ.
ನೋಡೋದಿಲ್ಲ.
ಕ್ಯೂ. ಗೈಸ್, ನಾವೀಗ ಅಲ್ಲಿಗೆ ಹೋಗ್ಬೇಕು. ಹಿಂಗ ಸುತ್ಕೊಂಡ್ ಸುತ್ಕೊಂಡು ಇಲ್ಲಿ ಹಿಂಗೆ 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 ಹಂಗೆ. ಗೈಸ್, ಈ ಚಳಿಲಿ ಫ್ಯಾನ್ ಹಾಕೋರೆ, ಏನ್ ಹೇಳೋದ್ ಹೇಳಿ?
ಗೈಸ್, ಚಕ್ರಂ.
ಇವಾಗ ಹೆಂಗ್ ಅನ್ಸ್ತೈತೆ ಅಂದ್ರೆ, ಎಷ್ಟೋ ದಿನ ಆದ್ಮೇಲೆ ನಾನು ಫ್ಯಾನ್ ಗಾಳಿ ತಗತಿದೀನಿ ಅಂತ ಅನ್ಕೋತಿದೀನಿ. ಕಾಣಿಸ್ತೈತ ಬೆಟ್ಟಾಗಿರೋದು?
ಭಕ್ತಾದಿಗಳ ಗಮನಕ್ಕೆ.
ಗೈಸ್, ಇಲ್ಲೇ ನಂದು ಅರ್ಧ ಸ್ನಾನ ಆಯ್ತು.
ಸನ್ನಿಧಾನ ಸೇವೆಯ ಸಾಲು ಆಗಿರುತ್ತದೆ. ಇಲ್ಲಿ
ಸದ್ಯ ಆಗಲೇ ಬಿಡಲಿ. ಗೈಸ್, ಸದ್ಯ ಇಲ್ಲೇ ವಾಟರ್ ಬಾಟಲ್ ಎಲ್ಲ ಮಾರ್ತಿದ್ದಾರೆ. ವಾಟರ್ ಬಾಟಲ್, ಜ್ಯೂಸ್ ಏನೇನೋ ಹೋಯ್ತಾ ತಗೊಳ್ಳೋಣ.
ಸಾಲಿನಲ್ಲಿ
ರೀ ಸ್ವಾಮಿ,
ಸಾಲಿನಲ್ಲಿ ನಿಂತಿರುವಾಗ ದೇವಸ್ಥಾನದ ಮಾಹಿತಿ ಬೋರ್ಡ್ಗಳನ್ನು ನೋಡಿಕೊಳ್ಳಿ.
ದರ್ಶನ ಏನಾದ್ರು ಕ್ಲೋಸ್ ಏನಾದ್ರು ಮಾಡೋರಾ? ಕ್ಯೂನು ಮೂವ್ ಆಯ್ತಿಲ್ಲ. ಟೈಮು 12:15 ಆಯ್ತು. ದರ್ಶನ ಏನೋ ಆಗೋದೇನೋ 2 ಗಂಟೆನೋ 3 ಗಂಟೆನೋ ಅಂತ ಹೇಳ್ತಿದ್ರು ಮೈಕಲ್ಲಿ.
ಜನರ ಅಡ್ಡಾಟ ಜಾಸ್ತಿ ಇರುವ ಸ್ಥಳಗಳಲ್ಲಿ ಮೊಬೈಲ್ ಫೋನ್, ಚುನಾವಣಾ ವ್ಯಾನಿಟಿ ಬ್ಯಾಗ್ಗಳನ್ನು ಆದಷ್ಟು ಜಾಗ್ರತೆಯಿಂದ ನೋಡಿಕೊಳ್ಳಿ.
ಬೆಳಗ್ಗೆ ತಿಂದಿದ್ದು ಬರೀ ಒಂದು 2 ಇಡ್ಲಿ ತಿಂದಿದ್ದು ಅಷ್ಟೇ ಗುರು. ಈ ಕ್ಯೂ ಅಲ್ಲಿ ಬರೋಷ್ಟೊತ್ತಿಗೆ ಆ ತಿಂದಿದ್ದು ಇಡ್ಲಿ ಎಲ್ಲ ಕರ್ಗೋಗೈತೆ. ಇಲ್ಲಿ ಬರ್ತಾ ಇಲ್ಲಿ ಉಪ್ಪಿಟ್ಟು ಮತ್ತೆ ಕೇಸರಿ ಬಾತ್ ಕೊಡ್ತಿದ್ರು.
ಜನರ ಅಡ್ಡಾಟ ಜಾಸ್ತಿ ಇರುವ ಸ್ಥಳಗಳಲ್ಲಿ ಮೊಬೈಲ್ ಫೋನ್, ಚುನಾವಣಾ ವ್ಯಾನಿಟಿ ಬ್ಯಾಗ್ಗಳನ್ನು ಆದಷ್ಟು ಜಾಗ್ರತೆಯಿಂದ ನೋಡಿಕೊಳ್ಳಿ.
ಆ ಉಪ್ಪಿಟ್ಟು ಕೇಸರಿ ಬಾತ್ ತಗೊಳ್ಳೋಣ ಅಂತ ಹೋಯ್ತಿದ್ದೆ ಅಷ್ಟೊತ್ತಿಗೆ ನಮ್ ರಾಗು, ಓ ಬಾರ ಬಾರ ಟೈಮ್ ಆಗುತ್ತೆ ಟೈಮ್ ಆಗುತ್ತೆ ಅಂತ ಇಲ್ಲಿ ಕರ್ಕೊಂಡ್ ಬಂದ. ಇಲ್ಲಿ ನೋಡಿದ್ರೆ ಇಲ್ಲಿ ಕ್ಯೂ ಇನ್ನೂ ಮೂವ್ ಆಯ್ತಾನೇ ಇಲ್ಲ. ಹೆಂಗಾದ್ರೂ ಬದಲು ಅಲ್ಲಿ ಉಪ್ಪಿಟ್ಟು ಕೇಸರಿ ಬಾತ್ ತಗೊಂಡಿದ್ದಿದ್ರೆ ತಿನ್ಕೊಂಡಾದ್ರೂ ಹೆಂಗೋ ಟೈಮ್ ಪಾಸ್ ಆದ್ರೂ ಮಾಡ್ಬೋದಿತ್ತು.
ಭಕ್ತಾದಿಗಳ ಗಮನಕ್ಕೆ.
ಇಲ್ಲಿ ನೋಡಿ ಬ್ರೋ,
ಸಾಲಿನಲ್ಲಿ
ಎಷ್ಟೋ ಸಮಯದ ನಂತರ ಕ್ಯೂ ಏನು ಮೂವ್ ಆಗ್ಲಿಲ್ಲ ಅಂತ ಪಾಪ ಇಲ್ಲಿ ಜನರು ಇಲ್ಲೇ ಕೂತ್ಬಿಟ್ಟವ್ರೆ ನೋಡಿ. ಇಲ್ಲಿ ಪಾಪ ಸುಸ್ತಾಗೈತೆ ಎಲ್ರಿಗೂನು, ನಂಗೂನು ಅಷ್ಟೇ. ನಾನು ಇವಾಗ ಇಲ್ಲೇ ಕೂತಿದ್ದೀನಿ. ಇಲ್ಲೂ ಅಷ್ಟೇ ಸುಮಾರು ಜನ ಆಲ್ಮೋಸ್ಟ್ ಕೂತವ್ರೆ. ಅಲ್ಲಿ ಫ್ರಂಟಲ್ಲಿ ಸ್ವಲ್ಪ ಕ್ಯೂ ಏನೋ ಅಲ್ಲಿ ಮೂವ್ ಆಗ್ತೈತೆ ನೋಡಿ, ಅಲ್ಲಿ ಸ್ವಲ್ಪ ಸ್ವಲ್ಪ ಮೂವ್ ಆಗ್ತೈತೆ. ಬಟ್ ಇಲ್ಲಂತೂ ಮೂವ್ ಆಯ್ತಾನೇ ಇಲ್ಲ. ನಮ್ ದಯಾನಂದ ಏನೋ ಅಲ್ಲ, ನಮ್ ರಾಘು ಏನೋ ಟೆಕ್ಸ್ಟ್ ಮಾಡ್ತಾನ್ ಬಿಡಿ. ಹಾಗಂತ ತಕ್ಷಣ ಫೋನ್ ಒಳಗಡೆ ಇಟ್ಕೊಂಡ. ಏಯ್ ಸುಂದಿರ್, ತೊಡೆ ಎಲ್ಲ ಅಮುಕ್ಬೇಡ, ಫಸ್ಟೇ ಕಾಲೆಲ್ಲ ನೋವಾಗೈತೆ. ಏನ್ ಮಾಡಕ್ಕಿದು?
ಅಷ್ಟೊತ್ತವರೆಗೂ ಕಾಯ್ದ್ವಿ. ಬೆಳಗ್ಗೆ 10:30ಗೆ ಬಂದಿದ್ದು.
ಕೊಟ್ರೆ ಪ್ರಸಾದ ಕೊಡ್ತಾರಂತ ಒಟ್ನಲ್ಲಿ.
ಇವಾಗ ಕೊಡ್ತಾರೆ, ಪ್ರಸಾದ ಕೊಡ್ತಾರೆ. ಗೈಸ್, 200 ರುಪೀಸಿಂದು ಟಿಕೆಟ್ ತಗೊಂಡ್ವಿ, 3 ಟಿಕೆಟ್ ತಗೊಂಡ್ವಿ. ಬಟ್ ಅಷ್ಟು ವರ್ತ್ ಅನ್ಸ್ಲಿಲ್ಲ ಗುರು. ಯಾಗೊತ್ತಾ, ಬೆಳಗ್ಗೆ 10:30ಯಿಂದ ತಗೊಂಡಿದ್ದು ಸ್ಪೆಷಲ್ ಎಂಟ್ರಿ ಅಂತ. 10:30ಯಿಂದ ಈಗ ಟೈಮು ಊಟ ಮಾಡೋ ಟೈಮ್ ಬಂದೈತೆ, 1:15. ಸುಳ್ಳು ಯಾಕೆ ಹೇಳ್ತೀರೋ? 1:15. ಬರ್ತೀರಾ ನಮ್ಮ ಮನೆಗೆ? ಬರ್ಬೇಕೀಗ. ಗಲಾಟೆ ಮಾಡ್ತೀರಾ ಮತ್ತೆ ಜಾಸ್ತಿ ಮಾಡ್ತೀರಾ? ಮಾದೇಶ್ನ ಹೆಸರೇನ್ ಪುಟ್ಟ? ಗೈಸ್, ಅಂತೂ ಇಂತೂ ಫೈನಲ್ ಆಗಿ ದೇವರಿಂದು ದರ್ಶನ ಎಲ್ಲ ಆಯ್ತು. ಹೊಟ್ಟೆ ಎಷ್ಟು ಹಸುವಾಗಿತ್ತು ಅಂದ್ರೆ ಒಂದು ಸ್ವೀಟು ಫುಲ್ ಖಾಲಿ ಮಾಡಾಕ್ಬಿಟ್ವಿ 3 ಜನ ಸೇರಿ. ಈಗ ಬನ್ನಿ, ಈಗ ಊಟ ಮಾಡಕ್ಕಂತ ಇಲ್ಲಿ ಬಂದಿದೀವಿ. ಬೇಗ ಬೇಗ ನೆಡ್ರಿ ನೆಡ್ರಿ. ಗೈಸ್, ನಮ್ ರಾಘು ಧರ್ಮಸ್ಥಳದ ಊಟ ಮಿಸ್ ಮಾಡ್ಕತ್ತಿದ್ದ ಗುರು. ಏನಂತಿದ್ದ ಗೊತ್ತಾ? ದರ್ಶನ ಎಲ್ಲ ಮಾಡ್ಕೊಂಡು ಬೇಗ ಸೌತಡ್ಕಕ್ಕೆ ಹೋಗ್ಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತಿದ್ದ. ಧರ್ಮಸ್ಥಳ ಊಟ ಬಿಟ್ಟು ಅದುವ. ಗೈಸ್, ಹೊಟ್ಟೆ ತುಂಬ ಊಟ ಎಲ್ಲ ಮಾಡಾಯ್ತು. ಇವಾಗ ಏನೋ ಹುಡುಗರು ಸೌತಡ್ಕಾಗ ಏನೋ ಹೋಗೋಣ ಅಂತಿದ್ರಪ್ಪ.
ದಾರಿ ಬಿಡಿ, ದಾರಿ ಬಿಡಿ.
ದಾರಿ ದಾರಿ. ಇಲ್ಲಿ ಇಬ್ರು ಆಯ್ತದ ಅಣ್ಣ? ಇಲ್ಲಿ ಇಬ್ರು ಆಯ್ತದ? ಗೈಸ್, ಈಗ ಧರ್ಮಸ್ಥಳದಿಂದ ಈಗ ಡೈರೆಕ್ಟ್ ಇಲ್ಲಿ ಕಾರ್ ಮಾಡ್ಕೊಂಡು ಇಲ್ಲಿ ಸೌತಡ್ಕಗೆ ದೇವಸ್ಥಾನ ಈಗ ಬಂದಿದೀವಿ. ಇಲ್ಲಿ ಹೆಂಗೆ ಅಂದ್ರೆ, ಇಲ್ಲಿ ನಾನಂತೂ ಬಂದಿರೋದು ಫಸ್ಟ್ ಟೈಮು. ಇಲ್ಲಿ ಹೆಂಗೆ ಅಂದ್ರೆ ಹರಕೆ ಏನಾದ್ರು ಇದ್ರೆ ಗಂಟೆ ಕಟ್ಟೋದಂತೆ. ಗೈಸ್, ಮಳೆ ಬರ್ತೈತೆ, ಜೋರಾಗೆ ಶುರು ಆಯ್ತು ಗುರು ಮಳೆ. ಒತ್ಲಾ ಒತ್ಲಾ ಒತ್ಲಾ.
ನೋಡು.
ಗೈಸ್, ಇದೇ ರೂಮು ನಾವು ಬುಕ್ ಮಾಡಿರೋದು, ರಾಜ ತಾದ್ರಿ. ಗೈಸ್, ಸದ್ಯ ನಮಗೆ ರೂಮು ಎಲ್ಲೂ first floor, second floor, third floor ಈ ಥರ ಸಿಗಲಿಲ್ಲ. ಗ್ರೌಂಡ್ ಫ್ಲೋರಲ್ಲೇ ರೂಮ್ ಸಿಕ್ತು ಮಾತ್ರ. ರೂಮ್ ನಂಬರ್ 122. ನೋಡಿ, ಇಲ್ಲೆಲ್ಲ ಟವಲ್ಲು ಬಟ್ಟೆ ಎಲ್ಲ ಹಿಂಗೆ ಹಿಂಗೆ ಐತೆ. ಈಗ ಸ್ವಲ್ಪ ಪ್ಯಾಕ್ ಎಲ್ಲ ಮಾಡ್ಕೊಂಡು ಆಮೇಲೆ ಹಂಗೆ ಸ್ವಲ್ಪ ರೆಸ್ಟ್ ಎಲ್ಲ ಮಾಡಾದ್ಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್. ಗೈಸ್, ರೂಮೆಲ್ಲ ಚೆಕ್ಔಟ್ ಎಲ್ಲ ಮಾಡಾಯಿತು. ಇವಾಗ ಬನ್ನಿ, ಇವಾಗ ಹೊರಡೋಣ ಈಗ. ಅಲ್ಲ, ಇವಾಗ ಡೈರೆಕ್ಟ್ ಈಗ ಫಸ್ಟು ಸುಬ್ರಹ್ಮಣ್ಯ ಕಡೆ, ಅಲ್ಲಿಂದ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಲ್ಲ. ಗೈಸ್, ಇದೇ ನಮ್ಮ ಟ್ರೈನು ಇವಾಗ ಬಂತು ನೋಡಿ. ಟೈಮು ಕರೆಕ್ಟಾಗಿ 8:45. ಅಂತೂ ಫೈನಲ್ ಆಗಿ ಟ್ರೈನು ಸಿಕ್ತು. ಟ್ರೈನಿಗೂ ಹತ್ತು ಈಗ ಕೂತಿದೀವಿ. ಅದು ಎಲ್ಲಿ ಯಾವ ಜಾಗದಲ್ಲಿ ಕೂತಿದೀವಿ ನೋಡಿ, ಇಲ್ಲಿ ಫುಲ್ಲು ಟಾಪಲ್ಲಿ. ಎಲ್ಲೂ ಸೀಟೇ ಇಲ್ಲ ಗುರು, ಇಲ್ಲೆಲ್ಲೂ ಸೀಟೇ ಇಲ್ಲ ನೋಡಿ. ಇಲ್ಲಿ ಎಲ್ಲ ಕಡೆ ಫುಲ್ ಫಿಲ್ಲು. ಸದ್ಯ ನಮ್ಮ ಅದೃಷ್ಟಕ್ಕೆ ಇಲ್ಲಾದ್ರೂ ಜಾಗ ಸಿಗ್ತೈತೆ. ಇಲ್ಲಿ ಸ್ವಲ್ಪ ಈಗ ಜಾಗ ಮಾಡ್ಕೊಂಡು ಹಂಗೆ ಮಲ್ಕತ್ತೀನಿ. ನಮ್ಮ ರಾಗನು ಇಲ್ಲೇ ಹಂಗೆ ಕಾಲು ನಿಡ್ಕತಾನೆ ಗುರು. ಫಸ್ಟ್ ಟೈಮ್ ಗುರು ನಾನು ಈ ಥರ ಟ್ರೈನಲ್ಲಿ ಇದ್ರ ಮೇಲೆ ಹಿಂಗೆ ಮಲ್ಕೊಂಡಿರೋದು ಫಸ್ಟ್ ಟೈಮು. ಯಾವತ್ತೂ ಮಲ್ಗಿರ್ಲಿಲ್ಲ. ಥರ ಚೆನ್ನಾಗೈತೆ ಬಿಡಿ, ಹೆಂಗೋ ಆಯ್ತಲ್ಲ ಸೀಟೆಲ್ಲ. ಗೈಸ್, ಅಂತೂ ಫೈನಲ್ ಆಗಿ ಮನೆಗೆ ಬಂದೆ. ಎಷ್ಟು ನೆಮ್ಮದಿ ಆಗ್ತೈತಂದರೆ ಸಾಕಾಗೋಯ್ತು. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ವ್ಲಾಗು ಇಲ್ಲಿಗೆ ಎಂಡ್ ಮಾಡೋಣ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ ಗೈಸ್. ಈಗ ಎಡಿಟ್ ಏನು ಮಾಡಲ್ಲ, ಅತ್ಲಾಗ ಮಲ್ಕೊಬಿಡ್ತೀನಿ. ನಾಳೆ ಬೆಳಗ್ಗೆ ಎದ್ದು ಎಡಿಟ್ ಮಾಡ್ತೀನಿ. Thank you for watching. Bye.
Om zimam zimam bing bing bo.
ಹಾಕ್ಬಿಡ್ದು, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ನೀವೇನಾರು ಅದು ಲಾಗ್ ಹಾಕ್ರಿ, ಇನ್ನೊಂದು ದಿವಸ ನೀವು ನನ್ನೇನಾರು ಮಾತಾಡಿಸ್ಬಿಟ್ರೆ, ನಾನು ನಿಮ್ಮನ್ನ ಮಾತಾಡಿಸ್ಬಿಟ್ರೆ ಕೇಳ್ರಿ.